ಒಂದೇ ಮೂವಿಲಿ ಕೆ ಜಿ ಎಫ್, ಬಾಹುಬಲಿ ಎಲ್ಲ ನೋಡಿದ್ವಿ. ಬಂದು ನೋಡಿ, ಎಂಟರ್ಟೈನ್ಮೆಂಟ್ ಮೋಸ ಇಲ್ಲ. ಲವ್ ಸ್ಟೋರಿ ಚೆನ್ನಾಗಿದೆ. ಪ್ರೀತಿಸಿದ ಹುಡುಗಿ ಯಾವತ್ತು ಕೈ ಕೊಡ ಕೈ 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 ಕೊಡಬಾರ್ದು ಅಂತ ಇನ್ನು ಮೂವಿ ನೋಡಿ ತಿಳ್ಕೊಳ್ಳಿ.
ಸೂಪರ್ ಆಗಿದೆ ನಮ್ಮ ಮೂವಿ, ಲವ್ ಸ್ಟೋರಿ ಸೂಪರ್.
Super ಆಗೈತೆ ಗುರು.
ನಮ್ಮೂರ್ ಮನೆ ಮಗ ಬಲ್ಲಳ್ಳಿ ಚಿಕ್ಕಣ್ಣವ್ರ ಸಿನಿಮಾ ತುಂಬಾ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡ್ಬೋದು. ತುಂಬಾ ಸೂಪರ್, ತುಂಬಾ ಸೂಪರ್ ಆಗಿದೆ.
ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ. ಎಲ್ಲೂ ಗ್ಯಾಪ್ ಕೊಡದೆ ಎಲ್ಲ ಫ್ಯಾಮಿಲಿ ಮೂವಿ ಮಾತ್ರ ಅದ್ದೂರಿಯಾಗಿ ಬಂದಿದೆ. ಎಲ್ಲ ಫ್ಯಾಮಿಲಿ ಅವ್ರು ಬಂದು ಮೂವಿ ನೋಡಿ, ಹಂಡ್ರೆಡ್ ಡೇಸ್ ಪಕ್ಕ.
ಉಪಾಧ್ಯಕ್ಷ ನಂಗೆ ಉಪಾಧ್ಯಕ್ಷನೇ. ಫಿಲಮ್ ಮಾತ್ರ ಚೆನ್ನಾಗೈತೆ, ಎಲ್ಲ ಬಂದು ನೋಡಿ, ಕನ್ನಡ ಫಿಲಮ್ ಸಪೋರ್ಟ್ ಮಾಡಿ.
ಚಿಕ್ಕಣ್ಣವ್ರ movie
hundred percent hundred days. ನಮ್ಮ ಬಾಸ್ ಪಿಕ್ಚರ್ ಗೆಲ್ತು, ದೇವ್ರ ಒಳ್ಳೇದ್ ಮಾಡಲಿ ಅವ್ರಿಗೆ.
ಸರ್, ಯಾರು ನಗ ನಗಕ್ ಬರ್ದೇ ಇರೋರು ದಯವಿಟ್ಟು ಈ ಮೂವಿಗೆ ಬಂದು ಹೊಟ್ಟೆ ತುಂಬಾ ನಗಿ ಸರ್.
ಸೂಪರ್ ಆಗಿದೆ ಫಿಲಮ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ನಗಕ್ಕೆ ಒಳ್ಳೆ ಫ್ಯಾಮಿಲಿ ಕೂತ್ಕೊಂಡು ಅದ್ದೂರಿಯಾಗಿ ನೋಡುವಂಥ ಸಿನಿಮಾ. ಎಲ್ಲರೂ ಹೀರೋಗಳು ತೋರಿಸಿ ಎಲ್ಲರೂ ಜನನ ಮನ ಗೆದ್ದಿದಾರಲ್ಲ, ಕ್ಲಿಕ್ಕೆ cinema.
Super super film ಚಿಕ್ಕನಿಗೆ.
Super movie, super movie.
Super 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 ಆಗಿದೆ.
ಸೂಪರ್ ಆಗಿದೆ ಫಿಲಮ್ ಮಾತ್ರ.
Film super.
Full ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ ಸರ್ ತುಂಬಾ.
ಅಣ್ಣ, ಮೂವಿಲಿ ಇರುತ್ತೆ ಫೈಟು. ಅಣ್ಣ, ಮೂವಿಲಿ ಇರುತ್ತೆ ಫೈಟು. ಉಪಾಧ್ಯಕ್ಷ ಹೈಲೈಟ್. ಚಿಕ್ಕು ಬಾಸ್ಕೆ, ಚಿಕ್ಕು ಬಾಸ್ಕೆ, ಚಿಕ್ಕು ಬಾಸ್ಕೆ.
ಕಾಮಿಡಿ ಸೂಪರ್ ಆಗಿದೆ, ಸಾಂಗು ಸೂಪರ್ ಇದೆ, ಡ್ಯಾನ್ಸ್ ಸೂಪರ್. ಓ, ತುಂಬಾ ಇಷ್ಟ ಆಯ್ತು, ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ, super hundred days.
Sir, movie super, hundred days guarantee.
Super super movie Guru.
Bro, cool bro,
super movie.
ನೋಡ್ಬೋದು, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಚೆನ್ನಾಗಿ.
ಸೂಪರ್ ಸಿನಿಮಾ ಸರ್. ಫ್ಯಾಮಿಲಿ ಇತ್ತು, ಕಾಲೇಜ್ ಹುಡುಗರು ಯೂತ್ ನೋಡ್ಬೋದು ಸರ್.
ಸೂಪರ್ ಆಗಿದೆ ಅಣ್ಣ.
ಸೂಪರ್ ಹಿಟ್.
ಎಲ್ಲಾರು ಒಂದೇ ಸ್ಕ್ರೀನಲ್ಲಿ ನೋಡ್ದಂಗಾಯ್ತು. ಸೂಪರ್ ಡ್ಯಾನ್ಸ್ ಮಾತ್ರ ಬೆಂಕಿ ಗುರು.
Super movie.
Chikku boss super
movie ಮಾತ್ರ ಸೂಪರ್ ಐತೆ, ಕಾಮಿಡಿ ಐತೆ, ಸಖತ್ ಐತೆ. ಬಂದ್ ನೋಡಿ, ಬಂದಿಲ್ಲ ಅಂದ್ರೆ ನಿಮಗೆ ಬೇಸರ ಆಗೋದು. ಇದು ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಬಂದ್ ನೋಡ್ಲೇಬೇಕು.
ಲವ್ ಸ್ಟೋರಿ ಹೆಂಗಿತ್ತು?
Love story super. ಈ ತರ ಮಾಡಿದ್ರೆ ಈ ತರ ಪ್ರೀತಿ ಮಾಡಬೇಕು ಅಂತ ಇದನ್ನ ನೋಡಿ ಕಲಿಬೋದು. ನೋಡಿ, ಲವರ್ಸ್ ಎಲ್ಲ ಬರ್ಬೋದು, ಫ್ಯಾಮಿಲಿ ಎಲ್ಲ ಬರ್ಬೋದು. ಸಖತ್ ಐತೆ ಮೂವಿ, ಬಂದ್ ನೋಡಿ ದಯವಿಟ್ಟು. ಚಿಕ್ಕಣ್ಣವ್ರು ಅದ್ದೂರ ಎಲ್ಲ ಮಾಡವ್ರೆ. ಅವ್ರ ಲವ್ ಮೇಲೆ ಏನೋ ಇದೇ ಹೇಳಂಗಿಲ್ಲ, ಸಖತ್ ಐತೆ. ಡ್ಯಾನ್ಸು ಫೈಟು ಎಲ್ಲ ಸಖತ್ ಐತೆ. ಹೀರೋ ಮೊದಲನೇ ಸಲ ಅಂತ ಹೇಳಕ್ಕೆ ಆಗಲ್ಲ, ಸೂಪರ್ ಐತೆ.